ಯಾರವನು
ಒಲೆ ಹತ್ತಿ ಸಾಯ್ತು, ಎಣ್ಣೆನ ಕಾಯ್ತಾ ಇನ್ನೇ ಕಬಾಬ್ ಬಿಟ್ಕೊಂಡ್
ಬರ್ಬೇಕು ರೇ. ಯಾರ ನೀನು ಯೂಟ್ಯೂಬ್ಗೆ ಇರ್ತಾರೆ ಓದ್ತಾರೆ ಸುಮ್ಮನೆ.
ತಿನ್ಬೇಕಾದ್ರೆ ಮಾತಾಡು ಅಂದ್ರೆ ನಿನ್ ತಿನ್ನೋ ನಿನ್ ಜೊತೆ ಮಾತಾಡ.
ಸ್ಪೈಸಿ ಆಗಿದೆ.
ಹ್ಮ್
ಆಮೇಲೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದಿದೆ.
ಹ್ಮ್ ಹ್ಮ್
ಆಮೇಲೆ ತಿರ್ಗಾ ಇದು ನೋಡಿ ಹೆಂಗಿದೆ ಕಲರು, ನ್ಯಾಚುರಲ್ ಕಲರ್ ಇದು.
ಹಂಗಂತ್ಯಾ? ಹ್ಮ್
ಕಲರ್ ಹಾಕಿಲ್ಲ ಏನು ಅಂಥದ್ದು, ಏನು ಬೇರೆದು ಏನು ಹಾಕಿಲ್ಲ, ನ್ಯಾಚುರಲ್ ಕಲರು.
ಹ್ಮ್ ಹಾ ಈ ಗ್ಯಾಸಲ್ಲಿ ಮಾಡ್ಕೋತೀನವ್ರಿಗೆ ಏನಂತ ಅಂತೀರಾ?
ಹೋಮ್ಮೇಡು.
ಬನ್ನಿ ಈ ಥರ ಹಳ್ಳಿಲಿ ಮಾಡ್ರಿ ಅದೇನ.
ಹಳ್ಳೀಲಿ ಮಾಡಿ ನೋಡಬೇಕು.
ಹಾ ಬೆವರು.
ಜ್ಞಾನಿ ದೇವ್ರು ಕರ್ಸಿ ಆಮೇಲೆ ತಿನ್ಬೇಕಾದ್ರೆ ಇರೋ ಸುಖ ಅದ, ಅದು ಎಲ್ಲೂ ಸಿಕ್ಕುವುದಿಲ್ಲ.
ಹಾ ಹಾ ಯಾಕಪ್ಪ ಮರಿ ಚಿಕನ್ ಪಾರ್ಟಿ ಮಾಡ್ತಾ ಇದೀವಿ. ಫಸ್ಟು ಲಾಸ್ಟ್ ಸ್ಟಾರ್ಟ್ ಮಾಡುವ. Welcome back to my YouTube channel guys. ಏನಪ್ಪಾ ಅಂದ್ರೆ ಚಿಕನ್ ಪಾರ್ಟಿ. ಯಾರ್ಯಾರಪ್ಪ ಅಂದ್ರೆ ಯೋಗಿ, ಯೋಗಿತ್ತು, ಕಿರಣ್, ಐಪೈ ಕಿರಣ್ ನೋಡಿ, ಮತ್ತ ಪ್ರಸಾದ್ ಫೋರ್ಟಿ ಸಿಕ್ಸ್ ಪ್ರಸಾದ್ ಅಂತ ಅಕೌಂಟು. ಏನೋ ಹೇಳ್ತಾವನ, ಏನಪ್ಪ ಹೇಳ್ದೆ ನೀನು? ಆಮೇಲೆ ರಸಿಕಾ ಪ್ರಸಾದ್ ಅಂತ ಹೇಳು. ನಾನಿಲ್ಲಪ್ಪ. ಐಸ್ ನೋಡಿ ಸುಮಂತ್ ಅವರು ನಮ್ ಕರ್ಸ್ಬಿಟ್ಟು ಕೆಲಸ ಮಾಡ್ತವ್ರೆ. ಸುಮಂತ್ ಹೇಳ್ರಿ, ನಮ್ ಕರ್ಸ್ಬಿಟ್ಟು ಹಿಂಗ್ ನೀವು ಕೆಲಸ ಮಾಡ್ತಾ ಇದೀರಲ್ಲ, ರೈತರು ಅಂತ ಒಂದ್ ಸಾಂಗ್ ಹಾಕ್ಬಿಡನೆ. ಐಸ್ ನೋಡಿ ನಮ್ ಸುಮಂತ್ ಸೌಂಡ್ ಬಾಕ್ಸ್ ಹಾಕಿಸ್ತವ್ರೆ ಟ್ರ್ಯಾಕ್ಟರ್ಗೆ. ಎಲ್ಲಿ ತೆಗಿದೀದಾ? ಓಪನ್. ಐಸ್ ನೋಡಿ ಬಾಕ್ಸ್ ಹೆಂಗದೆ ನೋಡಿ. ನಮ್ ಸುಮಂತ್ ಅವ್ರದ್ದು ಕುರಿಗಳು, ಕರಗಳು, ಎಲ್ಲಗಳು. ಐಸ್ ನೋಡಿ ಸುಖಾಪುರ್ಸ್ರು ಹಿಂಗ್ ಮನಿಕತ್ತಾರೆ. ತಮ್ಮಂಗ್ ಈ ತರ ಕೆಲ್ಸ ಕೊಟ್ಬಿಟ್ಟಿ. ಹೇಳ್ರಿ ನಿಮ್ ಅಣ್ಣಂಗೆ ಒಂದ್ ಮಾತಾ. ನೀವೇ ಹೇಳ್ರಪ್ಪ. ನಾನೇ ಹೇಳುವ. ನೋಡಿ ಅಣ್ಣ ಹಿಂಗ್ ಮನ್ಗೋನೆ, ತಮ್ಮ ನೋಡ್ರಿ ಹಿಂಗ್ ಕೆಲ್ಸ ಮಾಡ್ತಾನೆ.
ಬರೀ ವಿಡಿಯೋದಲ್ಲಿ ಮಾತ್ರ ಅಷ್ಟೇ.
ಓ ಹಂಗಂತೀಯಾ?
ಬೆಳಗ್ಗೆ ಅವನ್ ಮಾಡಿದ್ದ ನನ್ನ ಕೆಲಸವ.
ಹಂಗೆ. ಓ ಬೆಳಗ್ಗೆ ಮಧ್ಯಾಹ್ನ ಗಂಟೆ ಡ್ಯೂಟಿ ಚೇಂಜ್ ಇವ್ರದು.
ಅವನು ಇದು ತುಮಕೂರು ಸಾಬ್ರು ಅಂತ,
ಏನ್ ಸಾಬ್ರು ಅಂತ ಹಂಗೆ.
ತುಮಕೂರು ಸಾಬ್ರು.
哎呀妈咪，细的。
ಸ್ಪಾಟಿಗೆ ಬಂದಿದೀವಿ. ಸ್ಪಾಟು ಸ್ಪಾಟ್ ಕಣಪ್ಪ, ಪಾಟ್ಕಲ್ಲ,
ಕೋಟೆ ಅಲ್ಲ,
ಸ್ಪಾಟ್ ಸ್ಪಾಟ್ ನಮ್ದಿದು ಜಾಗ.
ಕೋಟೆ
ಹ್ಮ್
ಇಟ್ಕೆ ಇದ್ದಾವ ನೋಡ್ರ ಎಲ್ಲ ಇಲ್ಲಿ ಐಟಮ್ ಐಟಮ್ಗಳು.
ಇದ್ದೋ ಸಿಪ್ಪೆ ಹಾಕೋರಲ್ಲ ಮ್ಯಾಗಡೆ,
ಏ ಎತ್ತ ಎತ್ತವ ಯಾರೋ ಸಿಪ್ಪೆ ಇಲ್ಲಿ.
ಏನ್ ಸಿಪ್ಪೆ ಇರ್ತದೆ ಈಗ. ಹ್ಮ್ ಹಾಕಿದಿಲ್ಲೇ ಇದು ನಾವು ಕಲ್ಲ ನೋಡು
ಹಾ ಬರೀ ಕಲ್ಲೆತ್ತು ಆ ಕಡೆಗೆ ಹಾಕೋ. ಈ ಗಾಳಿ ಬರ್ತಾ ಇಲ್ವಲ್ಲ ಜಾಸ್ತಿ.
ನೋಡಿ. ಓಯ್ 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 ಯಾರಪ್ಪ ನೀರ್ ಹೈಸ್ತಾ ಇರೋದು?
ಒಂದೇ ತಗೊಳ್ಳಿ
ಇನ್ನೊಂದ್ಸತಿ ಹೇಳ್ಬಿಡು.
ಇಲ್ಲ ಬಾಂಡ್ಲಿ ಎತ್ಕೋರು ಕ್ಲೀನಾಗಿ ಕುಂಡಿಸಿತ್ಲ.
ಬಾಂಡಿ ಚಾರ ರೇ, ಜಲ್ದಿ ಚಾರ ರೇ.
ಇನ್ನ ಹತ್ರ ಕರ್ಬೇಕು.
ಹಾ
ಹ್ಮ್
ಎಲ್ಲಿ?
ಓ ಇಲ್ಲಿ ಹ್ಞೂ ತಣ್ಣಗಾಗೋದು ಒಳ್ಳೆ.
ಹ್ಞೂ ನಾನೇನು ಮಾಡ್ಕೊಡೋದು ಇವಂಗೆ? ಇವನು ಇಲ್ಲಿ ಎಲ್ಲ ಕೇಳಿದೆ ಇಲ್ಲಿ. ಆ ಮುಚ್ಕೊ ಹೋಗು, ಏನು ಮಾಡ್ನಾರ ಬರೀ ಯೂಟ್ಯೂಬ್ ಮಾಡ್ಕಕ್ ಬಂದವನೆ.
ನೋಡಿ ನನಗೆ ನನಗೆ ಹೇಳ್ತವ್ರೆ ಕೆಲ್ಸನ.
ಬಾಂಡಿಲೇ ಕಿಶ
ನೋಡಿ ನೋಡಿ ಹಿಂಗೆ ಬಾಲ ಬೇಡ, ಉನ್ ಕಲ್ಲೆತ್ಕೊ ಬತ್ತವನೆ.
ಮಣ್ ಕಟ್ಬಿಡು ಮೈ ಸತಿ.
ಚಿಕನ್ ಹಿಡ್ಕೊಳ್ಳಿ ಇಲ್ಲಿ.
ಹೆಂಗಿರೋ ಸಿದೋಗದ ಏನ್ ಬೇರೆ ಮಣ್ ಕಟ್ಟಿ ಬಿಡ.
ಲೇ ಸುಮ್ಮನೆ ಲೇ, ಸರಿ ಸಾಕು.
ಕಟ್ಟು ಬೇಡವೋ? ಕಟ್ಟುದ್ ಸರಿ ತಾನೆ?
ಹ್ಞೂ ಸಿ ಮಣ್ಣು ಕಟ್ವಾ, ಅವ್ನು ನೀರು ತರಲಿ ಫಸ್ಟು.
ಇದು ಆ್ಯಂಗಲ್ ಎಲ್ಲ ಕರೆಕ್ಟಾಗಿ ಐತಾ?
ದಡಸ್ ದಡಸ್ಪೆ ಆಂಗನ್ ಗೂಗನ್ ಬೋತ್ ಸೈಡ್,
ಮೆಜರ್ಮೆಂಟು ಮೆಜರ್ಮೆಂಟು
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ದಡಸ್ಪೆ ಆಂಗನ್ ಗೂಗನ್ ಬೋತ್ ಸೈಡ್. ಒಂಚೂರು ಇದಾರೆ, ಇದೊಂಚೂರು ರೈಸ್ ಮಾಡ ಆ ಕಡೆ.
ಇದೊಂದು ಸ್ವಲ್ಪನಾ?
ಹಾಂ ಅದಲೇ ಕಲ್ಲ
ಈಗ ಈಗ
ಇದ್ಕೇನಕಂದ
ಹ್ಞೂ
ಇಟ್ಕಿಯಾ ಒಂಚೂರು ಆ ಕಡೆಗೆ ಅತ್ತಗೆ ನಿಂದಿಕ.
ಎತ್ತಾಗ ನಂತಾಗ
ಹಾಂ
ನಿಮ್ಮ ಕಾಲ ಮೇಲೆ ಉಂಟಿಸು ಮುರಿದ ಕಾಲ.
ಬಿಡ್ಲಾ ಅಷ್ಟಿರ್ಲಿ, ಯಾಕಂದ್ರೆ ಎಣ್ಣೆ ಇದ್ದು ಕಾಯ್ಬೇಕಲ್ಲ.
ಹಾಂ ಎಣ್ಣೆ ಕೂತು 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 ಓನ್ಬೇಕಾದ್ರೆ
ಒಂದು ಕಟಿಂಗ್ ಮಾಡಿ ಇಲ್ಲ ಐತಂದ್ಬಿಡು.
ತೋಟಕ್ಕೆ ನೀರು ಹಾಯಿಸ್ಬಿಟ್ಟು ಬಂದ ಕಂಡ ಒಂದು ಹೆಂಗಾಯಿಸ್ತಾ ಅಂದ್ರೆ ನೀರ್ನ ಇದು ಎರಡು ಎಚ್ ಪಿ ಮೋಟ್ರ್ಗಿಂತ ಕಿತ್ಕೋ ಅರ್ಥ
ಹ್ಞೂ ಹ್ಞೂ
ಆದ್ರೆ ಬಿದಾಯ್ತದೆ.
ಬಿಡ ಕಟಾಕದೆ.
ಬಿಡ್ಲ ಈಗ ಈಗ ಸರಿ, ಹಿಂಗೆ ಹಿಂಗೆ ಎತ್ಕೋಬೇಕು.
ಹ್ಮ್ ಈಚರ್ ಕುತ್ಕೊಂಡು ಎತ್ತುತ್ತಾನೆ ಹೋಗಿ.
ಹಾಂ ಹೆಂಗೆ ಜೆ ಸಿ ಬಿ ತಂದ್ಬಿಡುವ ಗೋರುಕೆ.
ಥೂ, ನಾವು ಹಿಂಗೆ ಹಿಂಗೆ ಹಾಕ್ಬೇಕಾಯ್ತು ಕಲ್ಲ.
ಏಕೆ ನಾವು ಕುತ್ಕೊ ಮಾಡೋಕೆ ಮಾಡೋಕೆ ಸರಿ ಅಲ್ವೇ?
ಹ್ಞೂ ಹ್ಞೂ
ಈಗೇನ್ ಈ ಕಲ್ಲು ಹತ್ತಕ್ ಬಿಸಾಕ್ ಅಷ್ಟೇ.
ಎಬೌಟರ್.
ಏನಿದು ಆಟ ಸಾಮಾನು ಅನ್ಕೊಂಡು ಇತ್ಲಾಗ ಅತ್ಲಾಗೆ ಮಾಡ್ತಿದ್ದೀರಿ?
ಓ ನೀನ್ ಕಲ್ ಮಡಗಲ್ರೆ.
ಹ್ಞೂ
ಓ ಇಲ್ಲಿ ಇಟ್ಕಾಕೊಂಡ್ಯಾ?
ವಾಸ್ತು ಪ್ರಕಾರ ಇಲ್ದೇನೆ ಲೋ ತಿಕ್ಕ ಕಾದೋಯ್ತದೆ ನಿಂದು.
ನಿನ್ ನಿನ್ ಮುಂದಕ್ಕೆ ನಿನ್ ಮುಂಚೆನೆ ಉರಿತಾ ಇರ್ತದೆ, ಬೇಡ ಅಲ್ಲೇ ಬಂದು
ತಿಕ್ಕ ಎಲ್ಲ ಸಾಮಾನ್ ಕಾದೋಯ್ತದ್ರ ಹೇಳು.
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಗೋವಿಂದ ಸಾಮಾನು
ಎಲ್ಲ ಉರಿತಾ ಇರ್ತದೆ ಕಾಲು.
ತಿರ್ಗಾ ವಾಸ್ತು ಸರಲಿಲ್ಲ.
ಅಮ್ಮ ಸೌದೆ ಹಾಕೋಕ್ಕೂ ಸರಿ, ಸೌದೆ ಹಾಕೋಕೆ ಸರಿ ಹೋಗೋದು ಬಿಟ್ಟಿದ್ದೆ.
ಹ್ಮ್ ಇಲ್ಲೇ ಕುತ್ಕೊ ಎತ್ತದೆ.
ಫೋನ್ ಮಾಡು, ಫೋನ್ ಮಾಡ್ರ ಅವ್ರಿಗೆ. ಅನ್ಎಜುಕೇಟೆಡ್ ಫೂಲ್ಸ್ ಅವ್ರು.
ಅವ್ರು ಅರಣ್ಯ ಹೋಗಿ ಬರ್ಬೇಕಲ್ಲ ಅವರು.
ನೋಡಿ ಇಲ್ಲಿ ಚಾಕ್ನ ಹೆಂಗೆ ಕಲರ್ ಮಾಡ್ಬಿಟ್ಟೆ.
ನಿಮ್ಮ ಮುಂಚೆ ಆವಾಗ ಹೇಳ್ದೆ ನಾನು, ಟಿಫನ್ ಕೆರೆ ನೀರು ಎತ್ಕೊಂಡಿದ್ರೆ
ಥೂ ಅಯ್ಯ ಅದು ಗಬ್ಬಡಿತ.
ಇದು ಸಬಿ ಸಬೀನಾ ರೆನ್ನು ಅವೆಲ್ಲ ಮೂಸು ಕೊಟ್ಟಿದ್ದಾರೆ ಟಾಯ್ಲೆಟ್ಗೆ ಒಳಗೆ ಗಮ್ಮ.
ಹ್ಮ್ ಹ್ಮ್ ತೊಳಿಕೆ
ನಿಮ್ದೇ ಪೊಲೀಸ್ ಕೊಡಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ,
ಒಳ್ಳೆ ಚಾಕ ಈರುಳ್ಳಿ ಕಟ್ ಮಾಡ್ಕೊಲ್ಲ ಸತ್ಕೆ ಪೇಪರ್ ಮುಡಿಕೊಂಡು ಕ್ಲೀನಿಗೆ
ಅಲ್ಲೇ ಮಾಡೋದು ನೋಡಿ.
ಇಲ್ಲೇ ಕಣೋ
ಇಲ್ಲ ಮಾಡು.
ಕುಂದ್ರ ಕೊಡಿ.
ಎತ್ಕೊಡ್ಲ ಪ್ರಸೀಲ ಕೊತ್ತುಂ ಕೊನ್ಮುರಿಯ.
哎呀妈咪，细的。
ಮೊಟ್ಟೆ ಇದ್ರೊಳಗೆ ಮಿತಾನ್ ತೆಗೆ ಹಂಗೆ.
ಅಯ್ಯೋ ಮೊಟ್ಟೆ ಹೊಡೆದೋದ್ರೆ ಹುಷಾರು.
ಓ, ನೀವು ಬುದ್ಧಿವಂತರು ಕಂಡ್ರಲ್ಲ. ನೀವು ಚಿಕನ ಬಿಟ್ಬಿಟ್ಟು ಬರೀ ಈರುಳ್ಳಿ ಎತ್ಕೋಗಿದ್ರೆ ನಾಯಿ ಹಿಡ್ಕೋಗ್ಬೇಕಾಯ್ತು ಸರ್. ನಾವೆಲ್ಲ ಹೋಗಿ ಅಟ್ಟಿ ಒಳಗೆ ಕೂತಿದ್ದೆ ಅಲ್ಲಿ.
ಏಕೆ
ಲೋ ಹೇಗಿದ್ ಕೇಳ್ಬಿಟ್ಟು ಹೋಗಿದ್ನಲ್ಲ, ಅವನೇನ್ ಮಾಡ್ತಿದ್ದ?
ಅವನೇ ಮಡಿಕೊಂಡಿದ್ದದ.
ಕೊಡ್ರಿ ಅಂತಂದ.
ದೊಡ್ಡದಲ್ಲಿಲ್ವೇ ಐಸ್ ಏನೇನು ತಗೊಂಡಿದೀವಿ ಅಂತ ನಮ್ಮ ಯೋಗಿಯವರು ಎಕ್ಸ್ಪ್ಲೈನ್ ಮಾಡ್ತಾರೆ.
ಇದು
ಫೇಮಸ್ ಯೋಗಿಯವರು ಹೇಳ್ರಿ ಹೇಳ್ರಿ.
ಎಂಥದ್ದು ಇಲ್ಲಪ್ಪ.
ಎಷ್ಟು ಕಬಾಬ್ ಪೌಡರ್ ತಂದಿದೀವಿ. ಇದು ಕಾರ್ನ್ಫ್ಲೋರು, ಟ್ವೆಂಟಿ ರುಪೀಸ್ ಕಾರ್ನ್ಫ್ಲೋರ್ ಇದು.
ಹ್ಞೂ ಇದು ಐದು ರೂಪಾಯಿಂದು.
ನೋಡಿ, ಇದು ಕಾರ್ನ್ಫ್ಲೋರ್ ಅಂತೀವಿ.
ಇದು ತೇಜು ಕಬಾಬ್ ಪೌಡ್ರ್ ಐದು ರೂಪಾಯಿಂದು.
ಹತ್ತು ರೂಪಾಯಿ ಕಣ ಇದು. ಎಷ್ಟು ರೂಪಾಯಿ ಇದು?
ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ.
ನಲ್ವತ್ತು ರೂಪಾಯಿನೇ? ಎಲ್ಲ ಹಾಕಿದೆ
ಇದು ಐವತ್ತು ರೂಪಾಯಿಂದು ಸನ್ಪ್ಯೂರ್ ಎಣ್ಣೆ,
ಹ್ಮ್
ಒಂದು ಲೀಟ್ರದು ಐವತ್ತು ರೂಪಾಯಿ ಇದು ಗೈಸ್. ನೋಡಿ
ಏ ಇವ್ನು ಹೇಳೋದ್ ನಂಬಿಕೆ ಹಿಂಕೊಬಿಟ್ಟಿರಿ. ನೂರ ಇಪ್ಪತ್ತು ರೂಪಾಯಿ, ನೂರ ಮೂವತ್ತು ರೂಪಾಯಿ ಆಯ್ತಾ ಅದೇ ಎಣ್ಣೆ. ಗಗನ ಕೇರ್ಸ್ತಾವ್ರೆ.
ಗೈಸ್, ಇದು ಬಂದು ನೂರ ಮೂವತ್ತು ರೂಪಾಯಿ ನಾಟಿ ಕೋಳಿ ಮೊಟ್ಟೆ ಮಂಜಿಂದು.
ಐ ಮಂಜುಂದು
ಏಯ್ ನಮ್ದಲ್ಲಪ್ಪ ಕೋಳಿದು.
ಅದೇ
ಇಲ್ಲ ನೀನು ಒಬ್ಬ ತಾನೇ ಕಾಮುಕ, ನೀನು ಒಬ್ಬ ತಂದೀವಿ.
ಬರ್ಬೇಕು ರೇ. ಯಾರ ನೀನು ಯೂಟ್ಯೂಬ್ಗೆ ಇರ್ತಾರ ಓದ್ತಾರೆ ಸುಮ್ಮನೆ ಅದು ಹಾಕೋಕ್ಕಾಗೋದಿಲ್ಲ ಅದು.
ಹಾಕಲ್ಲ.
ಹಾಕ್ತೀನಿ ಹಾಕ್ತೀನಪ್ಪ, ನಮ್ದೇನಿಲ್ಲ ಮುಚ್ಚುಮರಿ ಈಗ.
ಅವ್ನು ಯಾರೋ ನಿನ್ಗೆ ಬೈತವನಲ್ಲ ಅಂತಾರೆ.
ಹಂಗಾರೆ ಇದು ಮಾಮೂಲಿ ಹುಡುಗಿ ಆರು ಹುಡುಗಿಯರ ಮನೆಗೆ ಹೋಗೋದು ಹಾಕಿಯಾ?
ಯಾವ ಹುಡುಗಿ
ನಿಮ್ಮ ಹುಡುಗಿಯರ ಮನೆಗೆ
ನಿಮ್ಮ ಹುಡುಗಿ ಮನೆಗೆ ಅದಿಲ್ಲ.
ಗೈಸ್, ನನಗೆ ಹುಡುಗಿ ಇದ್ದಾಳ, ಕಮೆಂಟ್ ಮಾಡಿ.
ಹ್ಞೂ ಕಮೆಂಟ್ ಮಾಡಿ.
ಕರೆಕ್ಟಾಗಿ ಹೇಳಿ, ಕರೆಕ್ಟಾಗಿ ಹೇಳ್ಬೇಕು. ನಾನು ಹುಡುಗಿ ಇದ್ದಾಳ ಕಮೆಂಟ್ ಮಾಡಿ.
ಹ್ಞೂ ಇಲ್ಲ, ಅದು ಅದುವೇ ಈತ ಗಡಿಲ್ಲ, ಈತ ಗಡಿಯಲ್ಲಿ
ಕಮೆಂಟ್ ಮಾಡಿ, ಹಿಂದೆನೆ ಪಿಟ್ಟು ಅಂತ ಕೊಯ್ತೀಯಾ ಅಂತ ಕಮೆಂಟ್ ಮಾಡಿ.
ಹಾ
ನಿಮ್ಗೆ ಹೋಗಿ
ಅದು ಈಗ ಬ್ಯಾಟ್ರಿ ಗಾಡಿ ತಗೊಂಡ್ಬಿಟ್ಟಾನೆ.
ಹಾ
ಸೈಲೆಂಟಾಗಿ ಹೋದೆ ಇಟ್ಕೆ ಅವಳು ಆಚೆಗೆ ಬರ್ತಾಳೆ, ಬಾಯ್ಲಿ ನಾನು ಬಂದೀನಿ.
ಹಾ ಸೈಲೆಂಟಾಗಿ ಹೋಗಿ ಬಂದ್ಬಿಡ್ತಾಳೆ ಆಚೆಗೆ.
ಇನ್ನೇನೋ ಮೊದ್ಲಾಗ ಮೆಸೇಜ್ ಮಾಡಿ, ಫಸ್ಟಾಗಿ ಮೆಸೇಜ್ ಮಾಡ್ತೆ.
ಇದ್ದೆ ತಾನೇ ಬರುಕಲ್ಲಿ.
ಹಾಗಾದ್ರೆ ನಿಮ್ಮ ಮಾವ ನೋಡ್ತಾನೆ, ಗಾಡಿ ಸೌಂಡ್ ಬರ್ತಿತ್ತು. ಈಗೇನಿಲ್ಲಲ್ಲ ಬ್ಯಾಟ್ರಿ ಗಾಡಿ ಆಚೆಗೆ ಬರ್ತಾಳೆ, ಮಾತಾಡ್ಕೊಳ್ತಿ.
ಅತ್ತ ಗಿಡಿದ ಹೆಂಗ್ ಮಾಡ್ದ?
ಎಷ್ಟು ನಿಧಾನಕ್ಕೆ ಹೂವು ಬಿಡಿಸ್ದಂಗ್ ಬಿಡಿಸ್ತಾನೆ ಹುಡುಗ.
ಇಲ್ಲಿ ಮದುವೆ ಆಗೋ ಗಂಡು ಆಲೆ ಈರುಳ್ಳಿ ಬುಡ್ತಾ ಬುದ್ದದ ಒಳಗೆ ಮೋಟ್ರ.
ಗೈಸ್ ನೋಡಿ, ಚಿಕನ್ ತೊಳಿತಿದ್ದೀವಿ. ಎಮ್ಮಿ ಎಮ್ಮಿ ಚಿಕನ್ ನಮ್ ಸುಮಂತ್ ಅವರು ತೊಳಿತಿದ್ದಾರೆ.
ಇಬ್ರು ದುಬೈಲಿ ಇದ್ದೀವಿ. ಎಲ್ಲಿದ್ದವು ನಿಮ್ಮ ತೋಟ ಇದ್ವಿ?
ದುಬೈ ಶೇಖನೇ,
ಹಾ
ಯಾರಲ್ಲ
ದುಬೈ ಶೇಖ್.
ಹಾ
ನೀನ್ ಯಾರ ಎಲ್ಲಿ ಹೋದ ಯೋಗಿ?
ಯಾರು
ಏಕೆ ಬರಲ್ಲ?
ಏ ಅದು ಆಮೇಲೆ ಹಾಕ್ಸೋಯ್ತು.
ಅದು ತೊಳಿ
ಏನಂತ ನಿಮ್ಮಮ್ಮಿ?
ಓ ಸೋರ್ಸುದೇ ತಂದಿದ್ದೀರಿ.
ನಿಮ್ಮ ಅದು ಕೇಳ್ಬೇಕು ನೀನು ಮನೇಲಿ.
ಏನಂತೆ ಬರ್ತದೆ.
ಎಮ್ಮಿ ಎಮ್ಮಿ.
ನಿನ್ಗೆ ಯಾರ? ಹಾಂ ಎಮ್ಮೆ ಎಮ್ಮಿ.
ಏನು ಕೆಲಸ ಮಾಡ್ಬೇಡ, ಎಮ್ಮಿ ಎಮ್ಮಿ ಏನು
ಏಯ್ ಮಗ, ಚಾರ್ಜರ್ ಎಷ್ಟಿದಲ್ಲ ನಂತರಲ್ಲಿ ಫೋನಲ್ಲಿ?
ತೀರೋಗ್ಬೇಕು ಇವತ್ತು.
ಇದು ಖಾಲಿ ಹೋಗ್ಬೇಕು, ಗಾಡಿನೂ ಖಾಲಿ ಹೋಗ್ಬೇಕು.
ಮಾಡೋದೆಲ್ಲ ವೇಸ್ಟು.
ಸಾಕು, ಇಷ್ಟ ಮಾಡೋರು ಈಗ ಹಾಕೊಂದ್ ಎರಡು ಪೀಸ್ ತಿನ್ಕೊಂತ ಇದ್ರೆ ಸಾಕು.
ಗಾಡಿ ಎಷ್ಟು ಇನ್ ಇನ್ ಒಂದಿದಂತೆ.
ಎಷ್ಟಿದಲ್ಲ ಇನ್ನು ಎರಡು ಐತೆ ಸಾಕು. ಆಮೇಲೆ ತಳ್ಕೋಂಗ್ ಮಾಡ್ಬೇಡ, ಹೊಸ ಫಸ್ಟ್ ಹೋಗಿ ತಳ್ಕೋಂಗ್ ಮಾಡ್ಬಿಟ್ಟು ಆಮೇಲೆ ಊರಲ್ಲೆಲ್ಲ ನೋಡ್ಬಿಟ್ಟು.
ನಿಧಾನ ನಿಧಾನ
ಏನೋ
ನೋಡಿ ಗಾಯ್ಸ್ ಚಿಕನ್
ಮೂರು ಕೆ ಜಿ ಚಿಕನ್ ಗೆಳೆಯ ಪಾತ್ರೆ ಇಲ್ಲಿ ಕಳ್ಸೋದೇ ಹೆಂಗ್ಲಾ?
ಇರ್ಲ, ಅದು ಎತ್ಕೊಳ್ಳಿ.
ಲೋ ಯೋಗಿ ಫೋನ್ ಮಾಡ್ಲ, ಅಗ್ಲಕ್ಕಿರೋದು ಒಂದು ಬಸ್ಸು ತಗೊಬಂದು ವಾಪಸ್
ಅವ್ನು ಬತ್ತಾದನಂತ
ಗುಂಡ್ಕಾಯಿ ಗುಂಡ್ಕೊಂಡವೆ, ನನಗೊಂದು ಕೊಟ್ಬಿಟ್ರಿ ಇದ್ರಲ್ಲೇ.
ಫೋನ್ ಹಾಕ್ಬಿಟ್ಟು ನಾನು ಹೇಳ ಆಗ ಕಳ್ಸೋದು ಕಣಲ್ಲ.
ತಂದನು ಅವನು.
ಹ್ಞೂ ಹೇಳು ಲೋ, ಬರೀ ಕಬಾಬ್ ಕಲ್ಸ್ಕೋಕೆ ಅಗ್ಲಗಿರೋದು ತಗೊಬಾನು. ಇದು ಚಿಕ್ಕದು ಆಗೋಯ್ತು.
ಇದು ಉಪ್ಪು ಹಾಕೊಂಗಿಲ್ವೇ?
ಉಪ್ಪು ಉಪ್ಪು ತರ್ಲಿಲ್ಲ,
ಉಪ್ಪೇನ್ ಕತ್ರಲ್ಲಿ ಇರ್ತದಲ್ಲ,
ಬೈ ಇರ್ತದೆ.
ಒಂಚೂರು ಹಾಕೋದು
ಇರೋದಿಲ್ಲ, ಅಟ್ಕೋದಿಲ್ಲ.
ಸಾಕು ಸಾಕಿಲ್ಲ ಲೋ.
ನನ್
ಕಸ್ಕ ಪಸ್ಕ ಅಂತ ಕಲ್ಸಪ್ಪ.
ನಾನು ಹೇಳ್ದೆ ತಾನೇ ಅಲ್ಲಿ ಏನೋ ತರೋಣ ಇನ್ನೊಂದು ಬೇಕೇ ಏನ್ರ ಬೇಡ ಅಂದೆ.
ಹೋಗಿತ್ತಿಲ್ಲ ಹೊಂಟೋದ್ನಂತೆ.
ಈಗ ಇನ್ನೊಂದ್
ಹಂಗೆ ಕೊಡಂಟೆ.
ಇನ್ನೊಂದು ಹಿಂಗಾತಿ
ಊ ಕಚ್ಕ ಪಚ್ಕ ಅಂತ ಕಲ್ಸ್ಬೇಕಪ್ಪ. ಹೇಳ್ರಿ ಡೈಲಾಗ್ ಹೇಳ್ರಿ.
ಯಾರು ನಾನಾ? ಯಾವಾಗ?
ಹೇಳ ಡೈಲಾಗ.
ಓ ಕೊಡಿ ಹಂಗೆ.
ಗುಂಡ್ಕೆ
ಹಲೋ
ಕಣ್ಕಾಯ್.
ಗುಂಡ್ಗಾಯ್ ಗುಂಡ್ಗಾಯ್ ಕಡಲೆ ಎತ್ಕೊಬ್ರಕ್ಕಿಲ್ವ ಅಲ್ಲೇ ಒಂದಾ?
ಏನ್ ಮಾಡ್
ಹೇಳ.
ಓಹೋ, ತಿನ್ನಂಗ್ ತಿನ್ನುವಂತ.
ಉಳ್ಕಂಡ ಚೆನ್ನಾಗಿರ್ತದ ಅದು.
ಇಲ್ಲಲ್ಲಿ ಸೋರ್ಸ್ಕೊಡ್ತದೆ.
ಹಲೋ ಹೇಳ.
ಹಾ
ಕಿರಣ ಹೋಯ್ಕೊಂಬ ಇದೆ ಪಟೆ ಏನೋ ಅದು.
ಆಯ್ ನಿಂತವನೆ
ಹ್ಞೂ ನಿಂತಕಂಡ ನಿಂತಲ್ಲ.
ನೋಡಿ, ಓಡಾಡ್ತಾನೆ ನೋಡಿ.
ಹಾಂ ಓಡಾಡ್ತಾನೆ ಈಗ.
ಏ ಬೆರ್ಕೆ ಕೊಡ್ತಾವನೆ,
ಎಲ್ಲಿ ಹುಣ್ಸೆ ಮಾಡ್ತಾವು?
ಮುಂಚೆ ಮಾಡ್ತಾವ, ಓಡಾಡ್ತಾನೆ ನೋಡಿ.
ದನ ಕಡಕೋರು ಚೀಲ ಕಣ ಅದು.
ನೋಡ ನೋಡ, ಪಾಸಾಲಿಲ್ಲ ಈಗ ಅಲ್ಲಿ ಎಲ್ಲ. ಅಯ್ಯೋ
ಎಲ್ಲ ಹುಣ್ಸೆಹಣ್ಣು ಮರ್ತವೆ, ಎಲ್ಲ ಕಾಣ್ತಾನೆ ಇಲ್ಲ.
ಹುಣ್ಸೆ ಮರನೇ ನೋಡ್ಲಿಲ್ಲ ಹಾಕಂಬಿಡು.
ಅಲ್ಲಿ ಹುಣ್ಸೆ ಮರ, ಅಲ್ಲಿ ಮಧುವಣ್ಣ ಹುಣ್ಸೆ ಮರ, ಆ ಬೆಳ್ಳಿ
ಕಾಣ್ದೆ ನೋಡ್ದೆ, ಚೀಲ ಕಾಣೋದು.
ಚೀಲನೇ ಅದು.
ಬೆಳಗಿನ ಪಕ್ಕದಲ್ಲಿ ನಿಂತಿದ್ರು ನೋಡಿ.
ಏಯ್ ಇಲ್ಲ, ಯಾರು ಅವ್ರೇ ಆ ಕಡೆ ನೀಲಿ ಕಲರ್ ಬಟ್ಟೆ.
ಈಗ ಕಾಣ್ತೀವಿ ಇವಂಗೆ ಕಣ್ಣು.
ಕಟ್ ಮಾ ಅದನ್ನ ಕಟ್ ಮಾಡ್ಬಿಟ್ಟು ಎಲ್ಲ ಆಯ್ಕೊ ತಿನ್ನಕ್ಕೆ ಹೋಗಿದ ಕಣೆ. ಹಾಂ ನೀನು ಕೊತ್ತಂಗ್ ಕೊನ್ಮೂರಿಯ ನೀನು ತಿಥಿ ಮಾಡಿ ಎಲ್ಲೋಗಿದೆ
ಅವನ್ ತಕ್ಕೆ
ಬೈಲಿ ಇದು ನೂರು ಇನ್ನೂರು ರೂಪಾಯಿ ಕೊಡುವ, ಇಲ್ಲಿ ಪಾರ್ಟಿ ಮಾಡ್ತೇವೆ.
ಓ ಇವನೇ ಸಾದ್ ಫಸ್ಟು ಕೆಲಸ ಮಾಡ್ತವನೆ. ಈಗ ಅಷ್ಟೊತ್ತಿಂದ ಕೂತಿದ ಹುಡುಗಿ ಮೆಸೇಜ್ ಮಾಡ್ಕೊಂಡು ಆ ವಿಡಿಯೋ
ಹೇಳ್ತೀರ ಏನ್ ಮಾಡಿರಿ?
ಏನದು ಹಂಗಿಡ್ಕೊಂಡಿದ್ಯಲ್ಲ, ಬಟ್ಟೆ ಅನ್ಕೊಂಡೆ ನಾನು, ಮಣ್ಣು ಹಂಗಿಡ್ಕೊಂಡಿದ್ಯಾ?
ಮಣ್ಣು ಸಾಕೆ.
ಒಂದ್ ಕಾಲ್ ಗಂಟೆ ಮಾಡ್ಬೇಕೇನೋ ಅಂದೆ.
ಐಸ್ ಈಗ ಮಸಾಲೆಗಳು ಹಾಕೋತಿದೀವಿ ನಾವು, ಸಿಂಪಲ್ ಮಸಾಲೆ.
ಯೋಗಿ ಅಲ್ಲಿ ಹೋಯ್ತಿಯಲ್ಲ, ಅಲ್ಲಿ ಹಂಗೆ ಇದು ಎತ್ಕಂದೆ ಅಲ್ಲಿ ಬಾ ಬಾಳೆ ಸೊಪ್ಪು ಕುಯ್ಕೊಂಬಿಡು ಹಂಗೆ
ನನ್ ಗಾಡಿ.
ಏಯ್ ಏನ್ ಬೋಸಿನಿ ಒಬ್ಳು ಇನ್ಯಾಕೆ
ಮುಚ್ಚುಕ್ ಮೇಲೆ.
ಇದು ಪೂರ್ತಿ ಹಾಕೋರ್ದ?
ಹ್ಞೂ
ಇದು ಪೂರ್ತಿ ಜಾಸ್ತಿ ಇದೆ ಕಂಡ.
ಜಾಸ್ತಿ ಐತದೆ
ಏ ಇದು ರಬ್ಬರ್ ಆದಂಗ ಹೋಗೈತದೆ ಕ್ಲಿಪ್ಪು,
ಹಾ ಪೂರ್ತಿ ಹಾಕೊಂಡ್ರೆ
ರಬ್ಬರ್ ಆದಂಗ ಹೋಗೈತದ.
ಕಣಲ್ಲ, ಬೇಡಲ್ಲ ಇಷ್ಟೊಂದಿದೆ
ಎರಡು ಇರು. ಏನು ಹೇಳು
ಅಲ್ಲವೇ ಕಣಲೇ ಒಳಗಡೆ ಪ್ಯಾಕೆಟ್ದು. ಓ ತುಂಬಾ ಅದೇ.
ಗೊ ಎಲ್ಲ ಹಾಕ್ಬಿಟ್ಟಾರೆ.
ಮತ್ತೀನೇ ಅಂದಲ್ಲ
ಮೂರು ಸ್ಪೂನ್ ಅಷ್ಟು ಹಾಕ್ಬೇಕು. ನೀನು ದಡ ಆಡ್ದಂಗೆ ಆಡ್ತೀಯಲ್ಲ
ಉತ್ತಮ ಅಂದೋನ್ ಯಾರು ಈಗ ತಾನೆ ಹ್ಞೂ ಅಂದೋನು.
ಒಳಗೆ ಹಾಕ್ಲಿ ಕವರ ಪ್ರತಿ ಕಂದ್ಕೊಂಡಂಗೈತೆ ಬಿರ್ನ ಹತ್ತದ ಹೋಗಿ.
ಅನ್ಕೊಂಡಂಗ ಐತದೆ ಅಂತೆಲ್ಲ ಇಲ್ಲೆಲ್ಲ ಬಿಸಾಕ್ಬಿಟ್ಟು ನೋಡ್ತಾರೆ ಅಂತ ಡೈರೆಕ್ಟ್ ಆಗಿ ಹೇಳು.
ಎಂತನ ತೋಟ ಇವ್ರದ್ದು ಅಂದ್ಬಿಟ್ಟು ಹೆಂಗ್ ಹೇಳ್ತಾವನೆ.
ನೋಡ್ತಾರೆ ಬಂದ್ ಬೈತಾರೆ ಅಂತ ಹೇಳು.
ಏನ್ರ
ಏ ಯೋಗಿ ಕೇಳೋ ನಿಮ್ಮ ಮನೇಲಿ
ಹಾ ಏನಂತ
ಇಲ್ಲ, ಅಲ್ಲಿ ಕುರಿ ಕಟ್ ಮಾಡ್ತಾವ ನೀವು.
ಒಳ್ಳೆ ಹುಡುಗ ಅಂತೀಯಲ್ವ ಈಗ, ಒಳ್ಳೆ ಹುಡುಗ, ನೈಸ್ ಹುಡುಗ.
ಎಲ್ಲಿ
So beautiful
ice next cornflour, ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಸಿಗ್ತೀವಿ.
ತಿಕ್ಕು ಕೊಡು ಹೇಳ್ತೀನಿ ನಿಂತು.
ಓ ಟೇಸ್ಟ್ ಮಾಡ್ಲಾ ಹಸಿ ನೋಡು ಹೆಂಗಿದೆ ಅದು.
ಯಾಕಂದ ಆಮೇಲೆ ಹಾಕು.
ಹ್ಞೂ ಹಾಕು.
ನಾಲ್ಕು ಹಾಕ್ಬಿಟ್ಟ? ಎಷ್ಟಾಗ್ತೆ?
ನಾಲ್ಕು.
ನಾಲ್ಕು.
ಲೋ ಚಾಕ್ ಎತ್ಕೊಳ, ಚಾಕ್ ಎತ್ಕೊಳ್ಳು ಕಿರಣ. ಓಲ ಹುಣ್ಸೆನ್ ಎತ್ಕೊಂಡ್ಬಿಡ ನೀನು ಲೋ.
ಏನ್
ಇಲ್ಲೇ ದಾರಿ
ಇಲ್ಲ ಅಲ್ಲೇ ಅಲ್ಲಿ ಏಕ ನೋಡು ದಾರಿ ಹಂಗೆ ಕಾಣಿಸ್ತದೆ ಅಲ್ವಲ್ಲ.
ಏಯ್, ಜೋಳ ಕಳಿಸ್ಕೊ.
ಇಲ್ಲೋಲ ಇಲ್ಲಿ ಜೋಳದಲ್ಲಿ ಅಲ್ಲಿ ನಡ್ಕೋಗಿರೋದು ಗೊತ್ತಾಗಲ್ತ.
ಇಬ್ರು ಏನ್ ಮಾಡ್ತಾರಪ್ಪ?
ಏ ಲೋ ಅಗ್ಲ ಕುಯ್ಲ ಅಂದ್ರೆ ಇವನ್ ತೂ
ಉದ್ದು ಕುಯ್ದಾಕ ಎಲ್ಲ ನೋಡ್ತಾ ಇದೆ ಏಕೆ
ಬೇರೆ ತಾವು ಮಾಡ್ತೀರಿ ಕೆಲ್ಸನ,
ಇವನು
ಇಲ್ಲಿ ಮಾಡ್ರಿ ಬರ್ತಾರೆ ಇಲ್ಲ. ಅದೇ ಅದೇ
ಯಾವ ಯೋಗಿ ಎಲ್ಲಿದ್ದು?
ಮೊಟ್ಟೆ
ನೀವು ಗಟ್ಟಿ ಆಗ್ಬಿಟ್ಟಿದ್ಲ, ಡೇಟ್ ಮುಗ್ದೋಗಿದ್ ನೋಡ್ರಲ್ಲ.
ಲೋ
ಅಲ್ಲಿ ಯಾವ ಡೇಟ್ ಮುಗ್ದು ಯಾವ ಅಂಗಡಿ ಅನ್ಕೊಂಡಿದೀಯದ?
ದೊಡ್ಡ ಅಂಗಡಿ ಅಂದಿ ಅದು, ಅಲ್ಲಿ ಇದಲ್ಲಿಗೆ ಖಾಲಿ ಅಂತ.
ಒಂದ್ ಕೈಲಿ ಕೊಟ್ಕಳ್ಸ ಒಂಚೂರು ಒಂದು ತೊಟ್ಟು ನೀರು ಹಾಕೊಂಡು ಅಳ ಅಲ್ಲಾಡ್ಸ್ಕೊಬಲ್ಲ ಇದು.
ಏ ನಿಗಾ ಹೋಯ್ತದೆ.
ಏ ಬೇ ಬೇಡ ಬಿಡ, ನೀರ್ ನೀರ್ ಹಾಕ್ಬಿಡ, ಮೊಟ್ಟೆ ಹಾಕಣ.
ಇವ್ನು ಮಾಡ್ಬೇಕು ಅಂತ ಮಾಡ್ತಲ್ಲ, ಹೊಟ್ಟೆ ಕಿಚ್ಚು ಮೈ ಮೇಲೆಲ್ಲ ಆರಿಸ್ತವನೆ. ಅಲ್ಲೆಲ್ಲ ತಿಗ ಉರ್ಸ್ತೀನಿ ಅಂದ್ಬಿಟ್ಟು ಇಲ್ಲಿ ಇದು ಮಾಡ್ತಾವನೆ ನೋಡಲ್ಲಿ. ಯಾವತ್ತು
ಅತ್ರ ಅಷ್ಟೇ ಕಣ ಇರೋದ್ ಬಿಡ ಅತ್ತಿಗೆ. ಇಲ್ಲ ಕೊಳಿ ನೋಡ್ತೀನಿ.
ಇನ್ನ ಅದೇ ಕಣ್ಲ.
ತಲೆ ಕಲ್ಸ್ಕೊಂಡಾಯ್ತು.
ಚಾಕಿಲ್ವಾ?
ಈಗ ಈಗ ಈಕೆ ಮೊಟ್ಟೆ ಹೊಡೆಯೋ ಪ್ರ ಪರಂಪರ ಈಗ ಕಾರ್ಯಕ್ರಮ ಇಟ್ಕೊಂಡಿದೀವಿ.
ಚಾಕೊಳ್ಳಿಲ್ಲ ಅದು.
ಮೊಟ್ಟೆ ಹೊಡೆಯೋದು ಸುಮಂತ್ ಅವರು.
ಅರ್ಧ ನೋಡಿದ ಮಡ್ಗು ಖಾರ ಅರ್ಧ.
ಏ ಬಿಡ,
ಹಾ
ಹ್ಮ್ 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 ಸೋರ್ಸ್ತಿ ಚೆನ್ನಾಗಿ.
ಕರ್ಬೇವಿನ ಸೊಪ್ಪು ಇಲ್ವೇ?
ಇದ್ರೊಳಗೆ ಹಾಕ್ಲಾ ಎಲ್ಲಾನ ಹಾಕ್ಬಿಡಿ, ನಮ್ಮ ಸ ಯೋಗಿಗೆ ಗೊತ್ತಾಗ್ಬಿಡ್ದಂತೆ ಯಾರು ಬಂದವ್ರು ಹೋಗೋರೆ ಅಂತ.
ಸರಿ ಬಾಯ್.
ಅದಕ್ಕೆ ತಾನೇ ನೋಡಕ್ಕಾಗಲ್ಲ, ಹತ್ಕೋತದೆ.
ಮೊಟ್ಟೆ ಎಷ್ಟೇನಿದೆ?
ಮೂರು ತಂದಿದೆ, ಒಂದ್ ಹೊಡೆದಾಗದೆ ಅಂದೆ. ಈ ಕಸ್ ಕಲ್ಸ್ಲಾ ಕಚ್ಕ ಪಚ್ಕ ಪಚ್ಕ ಅಂತ
ಜಾಸ್ತಿ ಬತ್ತೈಲ್ಲ ಅಲ್ವೇ ಮೊಟ್ಟೆ?
ಸಣ್ಣ ಮೊಟ್ಟೆ ನಾಟಿವೆ.
ಹ್ಞೂ
ಹ್ಮ್, ಇದು ಬೆಂಕಿ ಕೋಳಿವು.
ಇದೆಲ್ಲ ಹಾಕ್ಬಿಡನೆ.
ಲೋ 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 ಆ ಬಟ್ಟೆ ಲೋ ಬಟ್ಟೆ ಎತ್ಕೊ ಬನ್ನ ಹಂಗೆ ಒಂದ.
ಏ ಇದೆಲ್ಲ ಹಾಕ್ತಾರೆ ಒಳಕ್ಕೆ. ಸೊ
ಲೋ ಬಟ್ಟೆ ಎತ್ಕೊ ಬನ್ನವನ ಇವನ್ ಬೆರ್ಕೆ ಕೊಡ್ತಾವನು, ಇನ್ನೇನು ಸಾಟ ಇವನು ಹಾಕ್ತಿವನು ಕಾಡ ತಾರೀಕು.
ಭಟ್ರು ಅಂತೆ ಭಟ್ರು
ಬಾಯಿಗೆ ಮುಳುಗಿದ್ರೆ ನಾನು ಹೇಳಿ ಎಷ್ಟೊತ್ತೇ ಆಯ್ತು ಬಟ್ಟೆಗೆ.
ಈಗ ಹೊಂಟೈತಾನ ಒಯ್ದ
ಇವ್ರು ಅವ ಆರೂರ್ಗೆ ಹೋಗ್ದಾಗ ಹೇಳಿದ್ದೀನಿ
ಒಯ್ದ ಹೊಂಟೈತಾನೆ.
ಯಾರ ನಮ್ಗೆ ಹೇಳಿಲ್ಲ ಅಲ್ಲ. ಒಂದ್ ಬಟ್ಟೆ ಎತ್ಕೊಬಲ್ಲ ಅಲ್ಲೇ.
ಏಯ್ ಬಂದ್ಬಿಟ್ಟ ಬಿಡ ಅವನು. ಬಟ್ಟೆ ಈ ಪೇಪರ್ ಬಿಡ, ಲೋ ಪೇಪರ್ ಬಿಡ, ಅಡ್ಜಸ್ಟ್ ಮಾಡ್ಕೋ.
ಏ ಬೇಡ ಬಂದ
ನಾನು ಎಲ್ಲ ಬಿಚ್ಕೊಬರಲ್ಲ.
ಅಲ್ಲಿ ಬಿಸ್ಕೊ ಬರ್ಬೇಕು.
ನೀನು ಹೋಲ ಪ್ರಶ ಅಷ್ಟೊತ್ತಿಂದ ಅಷ್ಟೆಲ್ಲ ಮಾಡಲ್ಲ.
ನಿಮ್ಮ ಮಂಜ ಏನ್ ಮಾಡ್ತೆ?
ಹೊಲ ಪ್ರಸೆ ಲೋ ನಾನು ಸರಿ ಮಾಡ್ಲಿಲ್ವೇ? ಓ ಬಾಲ ಬಾಲ
ಯಾ ಜೋಳ ಕಟ್ಲಿವಿ ನೋಡು.
ಜೋಳ ಕಟ್ಲಿವೆ.
ಇಲ್ಲದೇನ್ ಬಾಟ್ಲು ತವನೆ, ಅದೇನೋ ತಕಬ ಅಂದೆ. ಹುಣ್ಸೆ
ಯಾವ್ದು ಬಾಟ್ಲು ಚೆನ್ನಾಗಿದ್ದದೆ.
ಕರ್ಬೇವಿನ ಸೊಪ್ಪು.
ನಿಮ್ಮೇನು ಕುಯ್ಕಲ್ಲ.
ಹಾ,
ಇಲ್ಲ, ನಿಂಬೆಹಣ್ಣು ಹಾಕ್ಬೇಕು ಇದ್ರೊಳಕ್ಕೆ.
ಅದು ಆಮೇಲೆ ಹಾಕೋದಾಯ್ತು.
ಏ ಈಗ ಹಾಕು, ಅದು ಒಂದು ಕುಯ್ಯ ಒಂದು ಮಡಿಕೋ ನಿಮಗೆ ಅರ್ಧ ಹೋಳ ಒಂದು ಹೋಳ ಹಾಕಿದ್ಕೆ.
ಗೈಸ್ ಮಸಾಲೆ ಕಲ್ಸಾಯ್ತು, ಈಗ ಚಿಕನ್ ಹಾಕ್ಬಿಟ್ಟು ಕಲ್ಸ್ಬಿಡಿ, ಎತ್ಬಿಡೋದೆ.
ತಗೊಳ್ರಿ ಹುಣ್ಸೆಹಣ್ಣು.
ಏನ್ ಸುಮಂತ್?
ಇವ ದೋಬು, ಇವ ದೋಬು,
ತೋಪ್ ತೋಪ್ ಹಂಗೆ.
ಇವ ನೀನ್ ತೋಪು.
ಹಾಂ ಹಾಂ ಹಾಂ
ಹಿಂಗೆ ಅನ್ಬೇಕು ಫಸ್ಟು, ಇಲ್ಲಿ ಚೆನ್ನಾಗಿ ಹಿಂಡಬೇಕು.
ಹಿಂಗೆ ಹಿಂಗೆ ಹಿಂಡ್ತಾ ಇದ್ರೆ ರಸ ಕಡಿತಾ ಇರ್ಬೇಕು.
ಹಾಂ, ಹಿಂಡ್ತಾ ಇರ್ಬೇಕು. ಇವ ಅವರು ಕರೀತದೆ.
ಬೆಳಗ್ಗೆ ಹೊತ್ತು ಹಿಂಗೆ ತಾನೇ ಹೋಗೋದು,
ಕಕ್ಕದ ಇವತ್ತು ಹೋಗ್ಬಿಟ್ಟೆಲ್ಲ ಕಕ ಕಕ ಅಂತ.
ಹಿಂಗಿರುತ್ತದೆ. ಹಿಂಗೆ ಕುತ್ಕೊಂಡ ತಕ್ಷಣ ಹಿಂಗೆ ಬರ್ತಾ ಇರ್ತದೆ.
ಹ್ಮ್
ಹಿಡ್ಕೊ ಇತ್ತಾಗ ಇತ್ತಾಗ ಹಿಡ್ಕೊಳ, ಇತ್ತಾಗ ಹಿಡ್ಕೊ.
ಇದೇನಿಲ್ಲ ಹಿಂಗ್ ಬಂದ್ಬಿಡ್ತು ಸೋರ್ಸ್ಕೊಂಡಿ.
ಚೆನ್ನಾಗಿ ಹಿಂಡಿದ್ರಲ್ವೇ ಬರೋದು.
ಹ್ಮ್ ಹಿಂಡದೆಲ್ಲ ಕಲ್ತಿದ್ದೀರ್ ಬಿಡ್ರಿ. ಬೀಜ ಕೆಡಗ್ದ
ನಾನು ನಿಂದು
ನಂದಲ್ಲಪ್ಪ, ನಮ್ದು ತಿಂದಿರ ಹಂಗಾರೆ. ಬೀಜ ಬಿದ್ರೆ
ಕೋಳಿನೇ ತಿಂದವಂತೆ.
ಕೋಳಿ ಬೀಜದ್ದ
ಹ್ಮ್,
ಹಂಗಾರೆ ಬಿಟ್ರೆ ನಮ್ದು ಹಂಗಾರೆ. ಓ ಲೋ, ಒಂದ್ ಹೋಳಿ ಹಿಂಡು, ಒಂದ್ ಎರಡು ಹೋಳಿ ಹಿಂಡ್ದ.
ಯಾವ್ದು ಬಿಡು,
ಒಂದು ಹಿಂಡು ಒಂದದ್ದು ಒಂದೋಳು ಅಲ್ಲ.
ಏನಿಲ್ಲ ಅಂದಿದ್ದೀನೋ, ಒಂದ್ ಹಿಂಡು ಒಂದಿದು.
ಒಂದು ಇಲ್ಲ ಹುಣ್ಸೆಹಣ್ಣು
ಅಲ್ಲಿ ಆ ಪೇಪರು ಹುಣ್ಸೆಹಣ್ಣು ಅಳ್ತೊಳಕ್ ಹಾಕಿಯಾ?
ಏ ಇಲ್ಲ ಇಲ್ಲ ಏ ಇದೆ ಇದು ನೀರು ತಗೊಬಲ್ಲ ಹೇಳ್ತೀನಿ ಮ್ಯಾಗ್ಲೋಕೆ ಅದು ಅಡಿಲಿ
ಒಂಚೂರು ಉಣ್ಣಿಕ್ಲ
ಲೋ ಹುಳಿ ಸಾಕ್ಬಿಡ್ಲ, ಒಂದ್ ಹೋಳ್ಕೊಂಡ್ ಒಂದ್ ಇದು ಕಂಡ್ಲಾ
ಬಿಡ.
ಇಲ್ಲ ಇಲ್ಲ ಸುಮ್ಮನೆ ನಿಮ್ಗೆ ಏನು ಗೊತ್ತಾಯ್ತು?
ಲೋ ಮೂರು ಕೆ ಜಿ ಚಿಕನ್ ಸುಮ್ಮನಿಲ್ಲ ಮುಂಜಾನೆಯಿಂದ.
ಏ ಸುಮ್ ಕೂತ್ಕೊಳ್ಳ ನೀನೆ.
ಏ ನೀವು ಹಿಂಗೆ ಎಲ್ಲ
ಜಾಸ್ತಿ ಅದು ಎತ್ಲಾದ್ನಾ ಇದ್ನ ಬೀಜನಾ?
ಅಯ್ಯೋ ಮಾಡು ಜೈಲಿಗಣಂತ ತಿನ್ಬೇಕಾದ್ರೆ ನಾವು ಹುಣ್ಸೆ ಬೀಜ ತಿಂದೀವಿ ಕೇಳೋಣ ಏನ
ಇಲ್ಲ ಜಲಿಂಗಣ ನೋಡ್ಬಿಟ್ಟು ಫೋನ್ ಕೇಳ್ಬೇಕು, ಯಾವಾಗ ತಿಂದಿದ್ದಪ್ಪ ನಂತ ಹುಣ್ಸೆ ಬೀಜನ ಅಂತ.
ಲಾಸ್ಟ್ ಹುಣ್ಸೆ ಹಾಕಿ ತರ್ಕೊಂಡು
ಈಗೆಲ್ಲ ಆಯ್ತು ಹೇಳುವ. ಗೈಸ್ ನೋಡಿ, ಎಲ್ಲಾ ರೆಸಿಪಿ ಕಲಿಸ್ತಾ ಇದೀವಿ ಈಗ. ನೆಕ್ಸ್ಟ್ ಎಣ್ಣೆ ಕೈಕ್ ಬಿಡುಗ್ರಲ್ಲ, ಕಾಯ್ತಾ ಇರಲಿಲ್ಲ ಗಂಟ.
ಇರ್ಲ ಇರ್ಲ ಆಯ್ತು.
ಅಯ್ಯ, ಅದ್ ಕಾಲ್ ಹಿಡೀಲಿ ಸುಮ್ಮನೆ.
ಅದೊಂಚೂರು ಮಸಾಲೆ ಇಟ್ಕೊಳ್ಳಿ ಬಿಡ ಮಂಜ, ಮಡ್ಬಿಟ್ಟು ಎಣ್ಣೆ
ಅಯ್ಯೋ ಒಂದ್ ಕಾಲ್ ಗಂಟೆ ಹಿಡಿಬೇಕದು.
ನೋಡಪ್ಪ ಚಿಕನ್ ಹೆಂಗ್ ಗೈಸ್ ನೋಡಿ ಹೆಂಗದೆ, ಕಮೆಂಟ್ ಮಾಡ್ರಿ ಈಗ ಚೆನ್ನಾಗ್ ಕಾಣ್ತದೆ ಅಂತ.
ಏ ನೀರ್ ನೀರ್ ಕೊಡ್ಲಿ,
ಕುಡಿಲ್ಲ ಬತ್ತೀಯಾ?
ನಾವು ಕೆಂಪುದ್ ಮಾಡೋದಿಲ್ಲ, ಕೆಂಪುದೇ ಬೆಂದ್ಮೇಲೆ ಕೆಂಪುದೈತದೆ ಆಮೇಲೆ.
ಅದ್ ಬಾಟ್ಲಿಗೆ ಇಟ್ಕೋಬಲ್ಲ ತಗೋ.
ಒಂದ್ ಡೈಲಾಗ್ ಹೇಳ ಆಮೇಲೆ.
ಬಾಟ್ಲು ಬೇಕಾ?
ಏನಂತ ಏನಂತ ಹೇಳಿ ಸುಮಂತ್ ಹೇಳ್ತಾನೆ ಇವತ್ತು ಡೈಲಾಗ್ ಒಂದು ಹೇಳಪ್ಪ ಈಗ.
ಏನದು
ಹ್ಮ್,
ಹೋಟ್ಲಲ್ಲಿ ತಿನ್ನೋದೆಲ್ಲ ಇಲ್ಲಿ ಮಾಡ್ಕೊ ತಿನ್ಬೇಕು ಅನ್ನು.
ಹಾ ಹೋಟ್ಲಲ್ಲಿ ತಿನ್ನೋದಲ್ಲ, ನಮ್ಮ ಹಳ್ಳಿ ಹುಡುಗರ ತರ ಹಿಂಗ್ ಬಂದು.
ಈಗ ಕಟ್ ಮಾಡಿ ಆಮೇಲೆ ಲಾಸ್ಟ್ ಹಾಕಿವಾ.
ಐಸ್ ಐಸ್ ಈಗ ಚಿಕನ್ನು ಕಲಿಸ್ತಾ ಇದೀವಿ ನೋಡ್ಬೋದು.
ಏ ಒಳಕ್ಕೆ ಹಾಕ್ಬಿಡು,
ಹೇಳ್ರಿ ಯೋಗಿಯವ್ರೆ.
ಕಾಲಜ್ಜು ಯೋಗಿ
ಹಾ
ಒಳಕ್ಕೆ
ಏ ಕುಡ್ಲತ್ತೀವಿ ಕಾಲದಿದ್ರ.
ಕೋಳಿ ಕಾಲು ಅದು ಮಸಾಲೆ ಇಲ್ಲ.
ಹಂಗನ್ನಪ್ಪ, ಬೇರೆ ಹೆಜ್ಜು ಒಂದ್ ಹಂಗ್ ಕೇಳಿಸ್ಬಿಟ್ರೆ ಆಮೇಲೆ ಯೋಗಿಗೆ
ಕಾಲು ಕಚ್ಚುದಿರ ಇದೆ.
ಕಾಲೇನು ಬೇಯ್ದಿಲ್ಲ ಕಂಡ, ಏನೇ ಇಲ್ಲ.
ಹಾ
ಒಲೆ ಹತ್ತಿ ಸಾಯ್ತು, ಎಣ್ಣೆನ ಕಾಯ್ತಾ ಇದೆ, ಇನ್ನೇ ಕಬಾಬ್ ಬಿಟ್ಕೊಂಡ್ ಏನಾಗಿತ್ತು ಓ ನೋಡಪ್ಪ, ಯಾರಿಗ ಈರುಳ್ಳಿ ಅನ್ಬಿಟ್ಟು ಅವನೇ ತಿಂತ ಬಿದ್ದವನೆ.
ಉರಿ ಕಮ್ಮಿ ಅಲ್ಲಿ ಈಗಲೇ ಬೇಡ.
ಅವಲ್ಲ ಸೌಂಡ್ ಬರ್ತದಲ್ಲ ಎಣ್ಣೆದು.
ಖಾಲಿ ಇರಲ್ತು, ಒಳಗೆ ತ್ಯಾವ ಇರ್ತದೆ ಆ ಥರದ್ದು.
ನಾವು ಫಸ್ಟು ಈರುಳ್ಳಿ ಹಜ್ಬಿಟ್ಟು ಕೊಟ್ಬಿಡ್ಬೇಕಾದ್ರೆ ಈರುಳ್ಳಿ ಹಜ್ಬಿಟ್ಟು ಹಾಕ್ಬಿಡುವ.
ಟೇಸ್ಟ್ಗೆ.
ಹಾಂ, ಅದಕ್ಕೆ ಅದಕ್ಕೆ ಹಜ್ಬಿಟ್ಟು ಕೊಡು.
ಈರುಳ್ಳಿ ಕಬಾಬ್ ಮಾಡ್ತಿದೀವಿ ಸ್ಟಾರ್ಟಿಂಗು. ಏನ್ ಸುಮನ್ ಹೇಳ್ರಿ ಈರುಳ್ಳಿ ಕಬಾಬ್ ಬಗ್ಗೆ.
ಹಾಂ, ಈರುಳ್ಳಿ ಈರುಳ್ಳಿ ತಿನ್ನಿ.
ಹ್ಮ್ ನೀವ್ ಯಾರ ಈರುಳ್ಳಿ ಕಬಾಬ್ ಮಾಡಿದ್ರಾ ಅಂತ ಕಮೆಂಟ್ ಮಾಡಿ. ನಮ್ ಕಡೆ ಈರುಳ್ಳಿ ಕಬಾಬ್ ನೋಡಿ ಹೆಂಗ್ ಮಾಡ್ತಾ ಇದೀವಿ. ಆ ಅದೇ ಕಲ್ಸಿರ್ತ್ರಲ್ಲಿ ಅಜ್ಜಿ ಅಜ್ಜಿ ಹಾಕ್ಬಿಟ್ರೆ ಈರುಳ್ಳಿ ಕಬಾಬ್ ಆಗೋಯ್ತು. ಏನ್ ಸುಮಂತ್? ನೋಡಿ ಹಚ್ತೀವಿ ಹೆಂಗ ಅಜ್ಜದ್ನ ತೋರ್ಸ ಅಜ್ಜದ್ಲ ನೋಡಿ ಆಯ್ತು ಈರುಳ್ಳಿ ಕಬಾಬ್. ಅಜ್ಜಿ ಹಾಕ್ರಿ ಈರುಳ್ಳಿ ಕಬಾಬ್ ಹೋಗಯ್ಯ. ಆಮೇಲೆ ಎತ್ರಿ, ಈಗ ಅಳ್ಳಾಡಿಸ್ರಿ ಚರಪರ ಅಂತದೆ. ಈಗ ಆಗಿತ್ತು.
ಕಾಪು
ಅದೆತ್ಲ ಹಸಿದೋಯ್ತ ಅದ ಟೇಸ್ಟ್ ನೋಡಿ ಈಗ ಎತ್ಬಿಟ್ಟದ ಹಂಗೆ. ಇಲ್ಲ ಪೂರ್ತಿ ಎಸ್ಲಾಗ ಕಚ್ಕೋತಾನೆ ಇಲ್ವಲ್ಲ ಅದು.
ಲೋ ಇಲ್ಲಿ ಇದಿಲ್ಲಲ್ಲ ಅದು.
ಸ್ಕಿನ್ ಕಚ್ಕೊಬಿಡುತ್ತೆ ಅವಾಗ್ಲೇ, ಅದು ಮಾಂಸಕ್ಕೆ ಹಿಡಿದ್ಬಿಟ್ಟದ ಅವಾಗ್ಲೇ. ಎಲ್ಲಿ ಬಂದದ ಅದು? ಐಸ್ ನಿಮ್ ಕಡೆ ಯಾರಾರ ಮಾಡಿದ್ರೆ ಅಂತ ಒಂದ್ ಕಮೆಂಟ್ ಅಲ್ಲಿ ತಿಳಿಸ್ರಿ. ಇಲ್ಲ ಇಲ್ಲ ಕುಳ ಅಯ್ಯೋ ನೋಡಿ
ಯಾಕೆ
ಯಪ್ಪ ಎಣ್ಣೆದು ಈಗ ಮಡಗಿದೆ.
ಓಕೆ, ಸಾಕು ಸಾಕು ಹೇಳ್ತೀನಿ.
ಅವ್ರ ಇವ್ರ ಕಣ್ಣು ಹೇಳ ಡೈಲಾಗ್ ಅದ ಹೇಳ ಅಲ್ಲ, ಅವ್ರ ಇವ್ರ ಕಣ್ಣು ಕಾಲ್ದುಳ್ಗೋಸ್ಕರ ಈ ತರ ಮಾಡ್ತಾ ಇದೀವಿ
ಕಾಲ್ದೋಳು ಕಾಲ್ದೋಳು ಇದು ಹಾಕ್ತಾ ಇರೋದು. ಅದು ನಮ್ಮ ಹಳ್ಳಿಯ ಸಂಪ್ರದಾಯ.
ಸಂಪ್ರದಾಯ. ಅದು ಎಣ್ಣೆ ಒಳಗೆ ಹಚ್ಬೇಡು, ಚಿಕನ್ ಒಳಗೆ ಹಚ್ಬೇಕು ಅಂತ ಹೇಳೋ ಮೇಲೆ ತಗೋಗ್ಬಿಟ್ಟು ಯಾರ ಸಿಟಿಯವ್ರು ನೋಡ್ಬಿಟ್ಟು ಎಣ್ಣೆ ಒಳಗೆ ಹಚ್ಬಿಟ್ಟು ಅವ್ನ್ ಬೆಂಕಿ ಎತ್ಕೊಂಡ್ಬಿಟ್ಟು. ಹ್ಮ್ ಐಸ್
ಎತ್ಕೊಬಾರ ಈರುಳ್ಳಿನ
ನೋಡಿ
ಚಾಕಾಯ್ತು ನೋಡಿ.
ಈರುಳ್ಳಿದು.
ಕೆಂಪಾಗ್ಬೇಕು ಹಿಂಗೆ ಹಿಂಗೆ ಇಟ್ಟಡಿಕೆ ಪರ್ರ್ ಅನ್ಬೇಕು, ಹಿಂಗೆ ಸೌಂಡ್ ಬರ್ಬೇಕು, ಹೊಗೆ ಬರ್ಬೇಕು ಅಷ್ಟೇ.
ಹಾಂ
ಆಮೇಲೆ ಎತ್ಬಿಡೋದು. ಈಗ ಮಾಡಿದ ಆರಿ ಗತಿ. ನಮ್ ಪ್ರಸಾದ್ ಅವ್ರು ಫಸ್ಟ್ ಗೋಣಿ ಮಾಡೋರೆ ಹಾಕೋರೆ, ಜೊತೆ ಈರುಳ್ಳಿನೂ ಹೇಗೆ ಹಾಕ್ಬಿಟ್ಟಿದ್ದಾರೆ.
ಎತ್ಕೊಬಲ್ಲ.
ಯಾಕಪ್ಪ ಹಿಡ್ಕೊಳ್ಳೋದಾ ಆಮೇಲೆ ಹುಡ್ಕಿ ಅಂಡ್ಬಿಟ್ಟಿ.
ಹೌ
ಓ ಅದು ಇಟ್ಕೊಂಡ್ ಮಾಡ್ರಪ್ಪ ಲೋ. ಗೋವಿಂದ ಅನ್ಸ್ರಿ. ಬಟ್ಟೆ ಎದ್ಕ್ಲಾ, ಬಟ್ಟೆ ಇಟ್ಕೋಬೇಕು ಇಟ್ಕೋಬೇಕು
ಅಡಿಲಿ ಬಿಡ, ಅಡಿ ಮಡಿಕಡೆ ಏನಾಯ್ತು
ಏಯ್ ಅಲ್ಲಿ ಹಿಡ್ಕೋಕ್ ಬೇಡವೆ.
ಲೋ. ಎತ್ಬೇಕಾದ್ರೆ ಇಟ್ಕೋಕ್ ಇಟ್ಕೊಳ್ರಪ್ಪ. ಆಮೇಲೆ ಅದ್ನೇಕ್ಲ ಆಗ್ತದ ಈಗ.
ಬಿಡು, ಮಿಕ್ಕದ ಮಸಾಲೆ ಹಿಡಿತಾ ಇರ್ತದೆ ಅದು.
ಹಾಕ್ಲಾ ಹಾಕ್ಲಾ ಫಸ್ಟ್ನೇ ಒಬ್ಬೆ ಗಾಯ್ಸ್ ಹಾಕ್ತಾ ಇದೀವಿ. ಫಸ್ಟು ಕಬಾಬ್ ಒಂದ್ ಹಾಕಿದೋ. ಕಲರ್ ನೋಡು, ಕಲರ್ ನೋಡಿ ಎತ್ತು ಒಂದ ಹಂಗೆ ಮ್ಯಾಕೋಸಿ. ಹಾ ನೋಡಿ ಗಾಯ್ಸ್, ಕಲರ್ ನೋಡಿ ಹೆಂಗ್ ಬಂದೈತೆ.
ಕಲ್ಲರಲ್ಲ ಕಾಜಲಲ್ಲ,
ಹಾ ಆಮೇಲೆ ಮುಂದೆ
ಚಿಕ್ಕ ಮುಚ್ಕೊ ತಿನ್ಬಿಟ್ಟು ಎದ್ದೋಗಿ.
ಮುಂದೆ ಗೊತ್ತಿಲ್ಲ ಸುಮ್ನಿರಿ. ಮಾಡ್ದ ಆರಿದ್ರೆ ಏಯ್ ಇದ್ಯಾಕ್ಲಾ ಬಾಲ ಎಷ್ಟಂಗಿಸಿದಿ?
ಏ ಅದ್ ಹಂಗೆ ಕರ, ಹಂಗೆ ಹೋಗ್ಬೇಕು ಕಬಾಬು.
ಲೋ ಉರಿ ಜಾಸ್ತಿ ಆಯ್ತು ಕಣಲೋ, ಹಿಂಗ ಅಂತಿರಿಲ್ಲ.
ಏನೂ ಆಗಲ್ತಿಲ್ಲ
ಎತ್ತಕ್ಕಾಗಲ್ ನೀನು.
ಕಮ್ಮಿ ಹಿಂದೂ ಕೇಳ್ಕಲ್ಲ ಅಷ್ಟೇ ಸುಮಂತ ಬರಂಬಿಟ್ಲು ಕೂಡ ಸಾಕು ಸಾಕಿ ನಾಕ್ಬೇಡ.
ಲೋ ಎಣ್ಣೆ ಎಣ್ಣೆ ಇಷ್ಟೊಂದು ಕುದಿತಾರೆ.
ಎಣ್ಣೆ ಜಿಮ್ಸ್ಬಿಟ್ಟದು.
ಅಲ್ಲಾಡ್ಸ್ಬೇಡ ಲೋ, ಅಲ್ಲಾಡ್ಸ್ಬೇಡ ಬಿಡ್ಲಾ, ಒಂದೆರಡು ನಿಮಿಷ ಹಿಡಿಬೇಕು ಚರ್ಮ. ಅಲ್ಲಾಡ್ಸ್ಬೇಡ, ಅದು ಇದಾಕು ಇನ್ನೊಂದ್ ತುಂಬ ತುಂಬಾ ಕಾಣ್ತಿದೆ.
ಸಾಕು ಸಾಕಿರು ಒಂದ್ ನಿಮಿಷ ನೋಡುವ ಒಂದ್ಸತಿ.
ಹ್ಮ್ ಉಪ್ಪು ಖಾರ ನೋಡುವ ಇರ್ಲ, ಒಂದ್ ನಾಲ್ಕು ಪೀಸ್ ತಿನ್ಬಿಟ್ಟಿ.
ಓ ನೀವೆಲ್ಲ ಇಲ್ಲಿ ಇರ್ಬಾರ್ದಾಯ್ತು, ಪಾರ್ನಿಂಗಲ್ಲಿ ಇರ್ಬೇಕಾಯ್ತು.
ಪಾರಿಂಗ್ ಪಾರಿಂಗ್ ನಮ್ದು
ದೋ ಅಮ್ಮ ಇಲ್ಲಿ ಗುಂಟ್ಕೈ ನೋಡ್ಕಾಕು ಸುಮಂತ ಪಟ್ಟನ್ ಬಿಡ್ತವೆ.
ಕಣಪ್ಪ. ಪಕ್ಕದಲ್ಲಿ ಬೇರೆ ಕೂತಿದ್ದೀನಿ, ಕಿಡಿ ಗಿಡದ ಮಕ್ಕಿಕ್ಕ ಆರವು ಅಲ್ಲ, ಅದು ಟೇಸ್ಟ್ ನೋಡ್ತಿದೀವಿ.
ಯಾರಿಲ್ವಾ ಸುಗ್ಗಿದ?
ಸಕ್ಕತ್ತಾಗೈತಾ?
ಎಮ್ಮಿ ಎಮ್ಮಿಗೈತೆ.
ಹ್ಮ್ ಯಾರ ಸೈಡ್ ಕೊಡಿ ಬಂದ್ ನಾವು?
ನಮ್ಮೂರ್ ಪಕ್ಕದಲ್ಲಿ ಒಬ್ರು ಕಬಾಬ್ ಹಾಕ್ತಾರೆ, ಅವ್ರ ಅಂಗಡಿ ಸೈಡ್ ಹೊಡಿತೀವಿ.
ಹಂಗ ನಾವೊಂದ್ ಹಾಕ್ಬಿಡಲ್ಲ.
ಇನ್ನೊಂಚೂರು ಉಪ್ಪು ಬಿಡ್ಬೇಕಲ್ಲ ವರ್ಷ.
ಹ್ಮ್
ನಡೀದು ಒಂಚೂರು ಹಾಕತ್ತವೆ, ಚೂರು ಅಂದ್ಬಿಟ್ಟು ಇಡೀ ಗಿಡಿ ತಕೊಂಡು ಉದ್ರಿಸ್ಬಿಟ್ಟು. ನೋಡಿ ನಮ್ಮೂರ್ ಹುಡುಗರೇ ಕೆಲಸ ಮಾಡ್ತಾವ್ರೆ ನೋಡಿ. ನಮ್ ನೋಡ್ರಿ, ನಮ್ ಲೈಫ್ ನೋಡ್ರಿ, ಹಳ್ಳಿ ಲೈಫು.
ತೋರ್ಸ್ರ ಸುಮ್ಮನಿಲ್ಲ.
ಆ ನಿಮ್ ತೋರಿಸ್ತಾ ಬಿಡ್ಲಾ?
ಹಾ
ಹೆಂಗಪ್ಪ ಗುಂಡ ಹಳ್ಳಿ ಲೈಫ್ ಹೆಂಗದೆ? ಕೇಳಿಸ್ತಾರ ಕಂಡ. ಹಲೋ, ಹೆಂಗಿದಪ್ಪ ಹಳ್ಳಿ ಲೈಫ್ ನಮ್ದು? ಆ
ಕುರಂಬಟ್ಲು ಎತ್ಕೊಳ್ಳೋಣತ್ತ ಇದಾಕ ಹೋಗೋರು ಒಂದು ಒಬ್ಬ ಎಲ್ಲ ಕೂತ್ಕೊಳ್ಳೋರು ಹಾಕಂದು
ದುಡ್ಡು ದುಡ್ಡು ನಾವು ಮಾಡ್ತಾ ನೀವು ಮಾಡ್ತಾ ಇದ್ದೋ?
ಬೇಡ.
ಓ ಏನ್ ಮಾಡ್ತಾ ಇದಾವಪ್ಪ ನಾವು ದುಡ್ಡ ನೋಡಿ, ಆರಾಮಾಗಿ ಹಿಂಗ್ ತಿರ್ಗಾಡ್ಕೊಂಡು ಮಧ್ಯಾಹ್ನ ಗಂಟೆ ತಿನ್ಕೊಂಡು ಉಣ್ಕೊಂಡು ಮನಿಕ ಬರ್ತೀವಿ.
ಗದೆ ಹಾಕ್ಬಿಡಕಣ್ಣ, ಹೊಗೆ ಸುತ್ತದ.
ಅಯ್ಯ ಹತ್ಕೊಳ್ಳಿರ್ಲ.
ಬೆಂಕಿ ಎತ್ಕೊಳ್ಳಿರು.
ಹೆಂಗಿದಪ್ಪ ನಮ್ ಚಿಕನು? ಇಲ್ಲ ವಿಡಿಯೋ ಕಳಿಸ್ತೀವಿ ತಿನ್ಕೊಬಿಡಿ ಅಂತ.
ನೀವು ಮುಚ್ಬಿಟ್ಟಿದೆಲ್ಲ ಬೆಳ್ಳ ಕ್ಯಾಮ್ರಾನ.
ಏನ್ ಮುಚ್ಚಿದೆ? ಏನು ಮುಚ್ಚಿಲ್ಲ? ಓ ಓ ಇಲ್ಲ, ಮಿಸ್ ಆಗಿ ಮುಚ್ಬಿಟ್ಟಿದೀನಿ ಕಂಡ್ರಲ್ಲ ಅಷ್ಟೊತ್ತಿಂದ, ಏನು ತೋರಿಸ್ಲಿಲ್ಲ, ನಾನು ನೋಡ್ಲೇ ಇಲ್ಲ, ನನ್ಗೆ ಗೊತ್ತೇ ಇಲ್ಲ ಕ್ಯಾಮ್ರಾ ಮುಚ್ಬಿಟ್ಟಿದೀನಿ ನಾನು ಅಂತ.
ಇವನ್ ಸರ್
ಸ್ವಿಚ್ ಆಫ್ ಆಯ್ತಾ ಅದೇ.
ಜ್ಯೂಸ್ ಕುಡಿತಾ ಇದೀವಿ, ಕಬಾಬ್ ತಿಂತಾ ಇದೀವಿ. ಹೇಳ್ರಿ ಹೇಗೆ ಹೆಂಗಿತ್ತು ಚಿಕನ್ನು? ಚೆನ್ನಾಗಿತ್ತಾ? ಹಾ ಹೇಳಿ, ಮಾತಾಡ್ಬೇಕು ಬಾಯ್ಬಿಟ್ಟಿ.
ತಿನ್ಬೇಕಾದ್ರೆ ಮಾತಾಡೋ ಅಂದ್ರೆ ನೀನು ತಿನ್ನೋ, ನಿನ್ನ ಜೊತೆ ಮಾತಾಡೋ ಮಾತಾಡೋದು ಮಾತಾಡೋದೇನು ಡೈಲಿ ಮಾತಾಡ್ಬೋದು, ಕಬಾಬ್
ಹೇಳು, ಒಂದ್ ಮಾತು ಹೇಳು ಹೆಂಗದೆ ಅಂತ. ಹ
ತಗೊಳ, ಅದ್ ಮ್ಯಾಲ ಮುಚ್ಚೋದ್ರ ಮೇಲೆ
ತಿನ್ಬೇಕಾದ್ರೆ ಮಾತಾಡೋಕ್ಕಾಗಲ್ಲ ನಾನು.
ಯೋಗಿ ನಿನ್ಗೆ ನೀರು
ಹಂಗಂದ್ಯಾ ಸುಮಂತ್?
ಹ್ಞೂ
ಹೆಂಗ್ ಹೇಳಿ, ಚೆನ್ನಾಗಿತ್ತಾ? ತಿನ್ಕೊಂಡು ಹೇಳಿ.
ಕಬಾಬ್ ಕುಡಿ.
ಅದನ್ನ ಫೋಟೋ ಹೊಡ ಹೆಸರು.
ಲೆಗ್ ಪೀಸ್ ಥರ ಹಿಡ್ಕೊಳ್ಳಿ, ಯಾವ್ದಾರು ಚೆನ್ನಾಗಿರೋದಾ?
ಸ್ನ್ಯಾಪ್ ಹಾಕಿಲ್ಲ ಕಂಡ.
ಹ್ಞೂ ಹೇಳ್ರಿ ಹೆಂಗಿತ್ತು ಕಬಾಬು? ತಿನ್ಬಿಟ್ಟು ಹೇಳಿ.
ನಾಯಿ ಬಂದ ಜೊತೆಗೆ
ಹ್ಞೂ, ತುಂಬ ಸ್ಪೈಸಿ ಆಗಿದೆ.
ಹ್ಞೂ
ಆಮೇಲೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದಿದೆ.
ಹ್ಞೂ ಹ್ಞೂ
ಆಮೇಲೆ ತಿರ್ಗಾ ಇದು ನೋಡಿ ಹೆಂಗಿದೆ ಕಲರು, ನ್ಯಾಚುರಲ್ ಕಲರ್ ಇದು.
ಹಂಗಂತ್ಯಾ? ಹ್ಞೂ
ಕಲರ್ ಹಾಕಿಲ್ಲ ಏನು ಅಂಥದ್ದು, ಏನು ಬೇರೆದು ಏನು ಹಾಕಿಲ್ಲ, ನ್ಯಾಚುರಲ್ ಕಲರು, ಹೋಮ್ ಮೇಡು.
ಹ್ಞೂ ಹಾಂ ಈ ಗ್ಯಾಸಲ್ಲಿ ಮಾಡ್ಕೋತೀನವ್ರಿಗೆ ಏನಂತ ಅಂತೀರಾ? ಬನ್ನಿ ಈ ಥರ ಹಳ್ಳಿಲಿ ಮಾಡ್ರಿ ಅದೇನ.
ಹಳ್ಳೀಲಿ ಮಾಡಿ ನೋಡಬೇಕು, ಮ್ಯಾಲಿನ ದೇವ್ರು ಕಟ್ಸಿ ಆಮೇಲೆ ತಿನ್ಬೇಕಾದ್ರೆ ಇರೋ ಸುಖ ಅದ, ಅದು ಎಲ್ಲೂ ಸಿಕ್ಕುವುದಿಲ್ಲ.
ಹಾಂ ದೇವರು. ಹಾಂ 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 ಬರ್ರಿ, ನೀವು ಬರ್ರಿ, ನೀವು ಇನ್ನೂ ತಿನ್ಲಿವ ಬರ್ರಿ, ಟೇಸ್ಟ್ ನೋಡ್ಬೈ.
ಸುಮ್ಮನೆ ನಾವು
ಅವ್ ಕೊಡ್ಲ ಹಂಗೆ ಅದನ್ನ.
ಇಲ್ಲ, ಕ್ಲೀನಾಗಿ ಹಾಕೊಡ್ತೀನಿ ವೈಕ್ಳಿಗೆ. ಕಷ್ಟ ಬಿದ್ದವ್ರೆ ಪಾಪ.
ಕರೆಕ್ಟ್. ನಮಗಿಂತ ಕಷ್ಟ ಬಿದ್ದಿದ್ದವರು ಅಂದರೆ ಅವರೇ ನೋಡಿ ಇವರೇ. ಅವನೇನು ಮಾಡಲಿಲ್ಲ, ಬರೀ ಜ್ಯೂಸ್ ಕುಡಿತಾವನ ಅಷ್ಟೇ.
ಓಯ್ ಡೈಲಿ ಇದು
ಹಂಗಾದ್ರೆ ಕಾಣಿಸ್ತಕಂಡ
ಬೆಳಿಲ್ಲ ಕಂಡ್ಲ ಅದಂಗೆ
ಒಂದು ಐದು ನಿಮಿಷ ಎಲ್ಲ ಕಲರ್ ಹೆಂಗೈತೆ ನೋಡು. ಅದೇ
ಎಲ್ಲ ಎಲ್ಲ ಕಷ್ಟ ಬಿದ್ದಿರೋರ್ಗೆ ಏನು ಪೆಪ್ಪರ್ ಪೌಡ್ರ್ ಇಲ್ಲ.
ಐತ್ ಅಲ್ಬಾ ನಳ್ಳಿಗೆ ನೀನು ಹೇಳ್ತೀನಿ, ಹೇಳುವೆ ಹೆಂಗದೆ ಅಂತ.
ಏನ್ ಹೇಳಿ ಯಾವಂತ
ಈಗ ಕುತ್ಕೋ.
ಏನ್ ಕಬಾಬು ತುಂಬಾ ಚೆನ್ನಾಗಿದೆ ಮಾಡಿರೋರಲ್ಲ ಅವ್ರು ನೋಡಿ, ಸುಮಂತ್ ಯೋಗಿತ್ತು ತಿಂದೆ, ಟೇಸ್ಟ್ ಚೆನ್ನಾಗದೆ
ಹಾ ತಿಂದ ಫಸ್ಟ್ ತಿನ್ಬಿಟ್ಟು ಹೇಳು ಚೆನ್ನಾಗಿದೆ.
ಚೆನ್ನಾಗಿದೆ.
ಹ್ಞೂ
ಏ ಎಲ್ಲ ಹೋಮ್ ಮೇಡೆ.
ಹಾಂ ಓ ಮೇಡ್ರೆ ನೀನು ಯಾರ ಹಿಂಗೆ ಕಬಾಬ್ ಪೌಡ್ರು.
ಕಬಾಬ್ ಪೌಡ್ರು ಕಬಾಬ್ ಪೌಡ್ರು ಮಾತ್ರ ಅಂಗಡಿದು ಅಷ್ಟೇ.
ಹಾಂ ಬಲ ನೀನು ಬಲ ಈಗ.
ಅದು ಬಿಟ್ರೆ ಇನ್ನೇನಿಲ್ಲ.
ಏಯ್ ಏಯ್ ನೀನು ಹೇಳಿಲ್ಲ ಅಂದ್ರೆ ಅಷ್ಟೇ. ಈಗ ಈಗ ಅಲ್ಲಿ ಇರ್ಕೋ ಒಂದು ನಿಮಿಷ, ಹೆಂಗದೆ ಅಂತ ಹೇಳು ಸುಮ್ಮನೆ.
ಅಲ್ಲ
ಹೇಳು, ತಿನ್ಬಿಟ್ಟು ಹೇಳು
ಹೇಳ್ತೀನಿ ತಡಿ.
ಮಾಡ್ತಾವ್ರ, ತಿಂತಾವೆ, ಮಾಡ್ತಾವೆ.
ಚೆನ್ನಾಗದೆ
ಚೆನ್ನಾಗದೆ ಅಂದ್ಯಾ? ಮುಂದಕ್ಕೆ ಹೇಳು.
ನಮ್ ಯೋಗಿ ಭಟ್ರಲ್ವಾ, ಚೆನ್ನಾಗಿ ಮಾಡವ್ರೆ ಪಾಪ.
ಹಾಂ ಹಾಂ ಆಮೇಲೆ
ಅದಿರ್ಲಿ
ಸುಮಂತನ ಚೆನ್ನಾಗಿ ಕರ್ಬೇವಿನ ಸೊಪ್ಪು ಹಾಕ್ಲಿಲ್ಲ ಅಷ್ಟೇ.
ಹ್ಞೂ ಈಗ ಆಗ್ತಾ ಇದೀವಲ್ಲ
ಯೋಗಿ ಲವ್. ಹ್ಞೂ
ಹೇಳ
ಈ ಕರ್ಬೇ ಸೊಪ್ಪು ಬಿಡ್ತವ್ರು ನೋಡಿ. ಓ ಆ ರೀತಿ ಈಗ ಯಾರು ಸಚಿನೇ? ಐಸ್ ನೋಡಿ ಬೆಂಗಳೂರಿಂದ ಫೋನ್ ಮಾಡೋರೆ.
ಚಲ ಮಾತಾಡ.
ಹಲೋ,
ಸಚ್ಚೆ ಲಾಗಲ್ಲ ಒಂದು ಆಯ್ ಮಾಡಪ್ಪ. ನೋಡಿ ನಮ್ ಸಚ್ಚೆ ಆಯ್ ಮಾಡ್ತಾವ್ರೆ. ಇದು ಮಚ್ಚ.
ಹಾಯ್ ಮಾಡೆ ಹಾಯ್ ಮಾಡೆ ಹಾಯ್ ಮಾಡೆ. ನೀವು ಬೆಂಗಳೂರಲ್ಲಿ ಇದೆಯಲ್ಲಣ್ಣ.
ಗೈಸ್ ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್.
ಕಬಾಬ್ ತೋರ್ಸ್ಲೇ, ಕಬಾಬ್ ತೋರ್ಸ್ಲಲ್ಲಿ.
ಬಾಯ್ ಬಾಯ್ ಮಾಡ್ಬಿಡು. ಹಾ ಕಬಾಬ್ ತೋರಿಸ್ತೆ, ಅವಲೇ ತೋರಿಸ್ತೆ
ನಾನು ಬಂದ ಯೋಗಿ ನಿನ್ನ ತಮ್ಮ,
ಗೈಸ್. ಲಾಸ್ಟ್ ನೋಡ್ಕೊಬಿಡಿ ಎಲ್ಲ.
ಆಮೇಲೆ ಪ್ರಸಿ,
ಸುಮಂತ್ ಬಾಯ್ ಮಾಡ್ಬಿಡು ಸುಮಂತ್.
ಬಾಯ್.
ಟಾಟಾ.
ಆಮೇಲೆ ಇವನು ಯಾರಪ್ಪ ಯೋಗಿತು.
ಹೇಗಿ.
ಹ್ಮ್ ಎಲ್ಲ ಬಾಯ್ ಮಾಡ್ಬೇಡ, ನೀವು ಮಾಡ್ಬೇಡ.
ಗುಂಡು
ಏ ಎಲ್ಲಪ್ಪ ಇವನು? ಸ್ನ್ಯಾಪ್ ರಾಜ ನೋಡಿ, ಸ್ನ್ಯಾಪ್ ರಾಜ.
ಫೋನ್ ಅವನ್ ತಗೋದೆ.
Bye guys.
ನಾನು ಇಲ್ಲಿ.